ನಾಳೆ ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯವಾಗಲಿದ್ದು, ಎಲ್ಲ ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಲಿದ್ದಾರೆ. ನಿನ್ನೆ ಬಳ್ಳಾರಿ ಜೈಲಿನಲ್ಲಿ ನಡೆದಂತ ಗೌರಿ ಗಣೇಶ ಹಬ್ಬಕ್ಕೆ ದರ್ಶನ್ಗೆ ಹಾಜರಾಗಲು ಅವಕಾಶವಿರಲಿಲ್ಲ. ಬದಲಾಗಿ ಜೈಲು ಅಧಿಕಾರಿಗಳೇ ಪ್ರಸಾದ ತಂದುಕೊಟ್ಟಿದ್ದಾರೆ. ಇನ್ನೊಂದೆಡೆ ಡಿ ಗ್ಯಾಂಗ್ ರೇಣುಕಾ ಸ್ವಾಮಿಗೆ ಬಲವಂತವಾಗಿ ಬಿರಿಯಾನಿ ತಿನ್ನಿಸಿ ಟಾರ್ಚರ್ ನೀಡಿದ್ದಾರೆ ಎಂಬ ಅಂಶ ಈಗ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದೆ.
ನಾಳೆ ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯ. ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಿಸಲಿದೆಯಾ ಕೋರ್ಟ್? ಹೌದು, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪ ಪಟ್ಟಿ ಪರಿಶೀಲನೆ ಪೂರ್ಣಗೊಂಡಿದ್ದು, ಕ್ರೈಮ್ ನಂಬರ್ ಇಂದ ಸಿಸಿ ನಂಬರ್ಗೆ ಕೇಸು ಬದಲಾಯಿಸಲಾಗಿದೆ. ಇನ್ನು ನಾಳೆ ದರ್ಶನ್ ಕೇಸ್ ಅವಧಿ ಮುಕ್ತಾಯವಾಗಲಿದ್ದು, ಕೋರ್ಟ್ ಮತ್ತೆ ನ್ಯಾಯಾಂಗ ಬಂಧನ ಮುಂದುವರಿಸುವ ಸಾಧ್ಯತೆ ಇದೆ. ನಾಳೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ನಡೆಯಲಿದೆ. ನಾಳೆನೇ ಆರೋಪಿಗಳ ಪರ ವಕೀಲರಿಗೆ ಚಾರ್ಜ್ ಶೀಟ್ ಪ್ರತಿ ಸಲ್ಲಿಕೆಯಾಗಲಿದೆ. ದರ್ಶನ್ಗೆ ಜೈಲಿನಲ್ಲಿ ನೋಡೋಕೆ ಸಿಗಲಿಲ್ಲ ಗಣಪತಿ ಭಾಗ್ಯ. ದಚ್ಚುಗೆ ಪ್ರಸಾದ ಕೊಟ್ಟ ಜೈಲು ಸಿಬ್ಬಂದಿ. ಇನ್ನು ಪ್ರತಿ ವರ್ಷದಂತೆ ಬಳ್ಳಾರಿ ಜೈಲಿನಲ್ಲೂ ಗಣೇಶ ಹಬ್ಬ ಆಚರಣೆ ಮಾಡಲಾಯಿತು. ಆದರೆ ಈ ಸಂಭ್ರಮ ನೋಡಲು ದರ್ಶನ್ಗೆ ಅವಕಾಶ ಇರಲಿಲ್ಲ. ಸಾಲು ಸಾಲು ಸಸ್ಪೆಂಡೇಷನ್ ಶಿಕ್ಷೆಯಿಂದ ಪಾಠ ಕಲಿತ ಜೈಲು ಸಿಬ್ಬಂದಿ ದರ್ಶನ್ಗೆ ಹಬ್ಬವನ್ನ ಕಣ್ತುಂಬಿಕೊಳ್ಳಲು ಅವಕಾಶ ಕೊಡಲಿಲ್ಲ. ಹೈ ಸೆಕ್ಯೂರಿಟಿ ಸೆಲ್ ಅಲ್ಲಿರುವ ದರ್ಶನ್ ಸೇರಿದಂತೆ ಐವರು ಕೈದಿಗಳಿಗೆ ಗಣೇಶನ ದರ್ಶನಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಪ್ರಸಾದವನ್ನ ಜೈಲು ಸಿಬ್ಬಂದಿ ದರ್ಶನ್ಗೆ ತಲುಪಿಸಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಬಿಸಿ ನೀರು ಭಾಗ್ಯನೂ ಇಲ್ಲ. ಹೀಗಾಗಿ ದರ್ಶನ್ ಒಂಬತ್ತು ದಿನದಿಂದ ತಣ್ಣೀರಲ್ಲೇ ಸ್ನಾನ ಮಾಡ್ತಿದ್ದಾರೆ. ಇನ್ನು ರೇಣುಕಾ ಸ್ವಾಮಿಗೆ ಬಲವಂತವಾಗಿ ಬಿರಿಯಾನಿ ತಿನ್ನಿಸಿ ಟಾರ್ಚರ್ ನೀಡಿತ್ತು ಡಿ ಗ್ಯಾಂಗ್. ರೇಣುಕಾ ಸ್ವಾಮಿ ಸಸ್ಯಾಹಾರಿಯಾಗಿದ್ದು ಬಲವಂತವಾಗಿ ಬಿರಿಯಾನಿ ತಿನ್ನಿಸಿದ್ರು ಅನ್ನುವ ಮಾಹಿತಿ ಚಾರ್ಜ್ ಶೀಟ್ನಲ್ಲಿ ಬಹಿರಂಗವಾಗಿದೆ. ರೇಣುಕಾ ಸ್ವಾಮಿಯನ್ನ ಕಟ್ಟಿ ಹಾಕಿದ ಡಿ ಗ್ಯಾಂಗ್ ಬಾಯಿಗೆ ಮಾಂಸ ತುರುಕಿದ್ದಾರೆ. ತಕ್ಷಣವೇ ಸ್ವಾಮಿ ಅದನ್ನ ಉಗುಳಿದ್ದ. ಇದರಿಂದ ಕೆರಳಿದ ದರ್ಶನ್ ಅನ್ನ ಉಗುಳ್ತೀಯ ಮಗನೇ ಅಂತ ಬೈದಿದ್ನಂತೆ. ಅಷ್ಟೇ ಅಲ್ಲದೆ ಶೂಗಳಿಂದ ಒದ್ದು ಅಟ್ಟಹಾಸ ಮೆರೆದಿದ್ದ. ಇನ್ನು ಜೂನ್ ಎಂಟರಂದು ಇಡೀ ದಿನ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ರಿಂದ ದರ್ಶನ್ ಶೂಗಳಿಗೂ ರೇಣುಕಾ ಸ್ವಾಮಿಯ ರಕ್ತ ಅಂಟಿಕೊಂಡಿತ್ತು. ಅದೇ ಶೂಗಳನ್ನ ಹಾಕೊಂಡು ಡೆವಿಲ್ ಶೂಟಿಂಗ್ ಆಗಿ ಮೈಸೂರಿಗೆ ತೆರಳಿದ್ದ ದರ್ಶನ್ ಅಲ್ಲಿ ಅರೆಸ್ಟ್ ಆಗುತ್ತಿದ್ದಂತೆ ಕೊಲೆ ವೇಳೆ ಧರಿಸಿದ್ದ ಶೂ ಬಟ್ಟೆ ಪ್ಯಾಕ್ ಮಾಡಿ ಬೇರೆ ಶೂ ಧರಿಸಿದ್ದ.
ಅದೇ ಶೂಗಳನ್ನ ವಶಪಡಿಸಿಕೊಂಡು ಪರೀಕ್ಷಿಸುತ್ತಿದ್ದಂತೆ ರೇಣುಕಾ ಸ್ವಾಮಿಯ ಡಿಎನ್ಎ ಮ್ಯಾಚ್ ಆಗಿದೆ. ಹೀಗಾಗಿ ಇದು ಕೂಡ ಪ್ರಬಲ ಸಾಕ್ಷಿಯಾಗಲಿದೆ. ಪಟ್ಟಣಗೆರೆ ಶೆಡ್ನ ಮಣ್ಣು ಕೂಡ ಅಂಟಿಕೊಂಡಿದ್ದು ಎಫ್ಎಸ್ಎಲ್ ನಲ್ಲಿ ಮಣ್ಣಿನ ರಹಸ್ಯವು ಬಯಲಾಗಿದೆ. ಅಲ್ಲದೆ ಪವಿತ್ರ ಕೂಡ ಶೆಡ್ಡಿಗೆ ಬಂದಿದ್ದಳು ಅನ್ನೋದಕ್ಕೆ ಅವಳ ಚಪ್ಪಲಿನೇ ಸಾಕ್ಷಿಯಾಗಿದೆ. ಇನ್ನು ರೇಣುಕಾ ಸ್ವಾಮಿಯ ಕಿಡ್ನಾಪ್ ಮಾಡಿದ್ದ ಗ್ಯಾಂಗ್ ಮದ್ಯ ಸೇವಿಸಿ ಸುಲಿಗೆ ಮಾಡಿತ್ತು ಅನ್ನೋದು ಬಯಲಾಗಿದೆ. ರೇಣುಕಾ ಸ್ವಾಮಿಯ ಚೈನ್, ರಿಂಗ್, ವಾಚ್ ಮತ್ತು ಲಿಂಗಾಯತರು ಧರಿಸುವ ಕರಡಿಗೆ ಕಿತ್ತುಕೊಂಡಿದ್ದಾರೆ. ಮದ್ಯದ ಬಿಲ್ಲನ್ನ ರೇಣುಕಾ ಸ್ವಾಮಿಗೇನೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ದರ್ಶನ್ಗೆ ಕಾನೂನು ಕಂಟಕ ಕಗ್ಗಂಟಾಗುವುದು guarantee. Bureau report, N K S T four news.